Sullia ದ ಅರಣ್ಯದೊಳಗಿನ ಬಾವಿ ಹಾಗೂ ವಿವಿಧ ಆಕೃತಿಗಳು ಬೃಹತ್ ಶಿಲಾಯುಗ ಕಾಲದ್ದು ಎಂದು ಅಧ್ಯಯನ ತಂಡ ಪ್ರಾಥಮಿಕವಾಗಿ ಮಾಹಿತಿ ನೀಡಿದೆ. Sullia ತಾಲೂಕಿನ ಅಜ್ಜಾವರ ಗ್ರಾಮದ ಮೇದಿನಡ್ಕ ಅರಣ್ಯದೊಳಗೆ ಬಾವಿ ಆಕೃತಿ ಇದ್ದು, ಇದಕ್ಕೆ ಸುಮಾರು ನೂರಾರು ಎಕರೆ ವ್ಯಾಪ್ತಿಯ ಮಳೆಗಾಲದ ಒರತೆ ನೀರು ಹರಿದು ಬಂದು ಸೇರುತ್ತಿದ್ದು, ಈ ನೀರು ಬಾವಿಯೊಳಗಿನಿಂದಲೇ ಬೇರೆ ಕಡೆಯಿಂದ ಹೊರಹೋಗುತ್ತಿರುವುದು ಕಂಡು ಬಂದಿತ್ತು. ಜತೆಗೆ ಇಲ್ಲೇ ಸಮೀಪದ ವಿಶಾಲ ಮೈದಾನದಲ್ಲಿ ವಿವಿಧ ಆಕೃತಿಗಳು ಕಂಡು ಬಂದಿತ್ತು. ಇದೀಗ ಇಲ್ಲಿಗೆ ಅಧ್ಯಯನ ತಂಡ ಭೇಟಿ ನೀಡಿ ಅಧ್ಯಯನಕ್ಕೆ ಮುಂದಾಗಿದ್ದಾರೆ. ರಾಜೇಶ್ ಮೇನಾಲ ಅವರ ಮಾಹಿತಿಯಂತೆ ಅಧ್ಯಯನ ತಂಡ ಘಟನಾ ಸ್ಥಳಕ್ಕೆ ಆಗಮಿಸಿದ್ದು ಅಧ್ಯಯನ ನಡೆಸುತ್ತಿದೆ. ಉಡುಪಿಯ ಶಿರ್ವದ ಮುಲ್ಕಿ ಸುಂದರರಾಮ್ ಶೆಟ್ಟಿ ಕಾಲೇಜಿನ ಪ್ರಾಚೀನ ಇತಿಹಾಸ ಹಾಗೂ ಪುರಾತತ್ವ ಶಾಸ್ತ್ರ ವಿಭಾಗದ ನಿವೃತ್ತ ಸಹ ಪ್ರಾಧ್ಯಾಪಕ ಪ್ರೊಫೆಸರ್ ಟಿ ಮುರುಗೇಶಿ ಅವರ ನೇತೃತ್ವದ ತಂಡ ಅಧ್ಯಯನಕ್ಕೆ Sullia ಕ್ಕೆ ಆಗಮಿಸಿದ್ದು, ಅರಣ್ಯದೊಳಗಿನ ಬಾವಿ, ವಿಶಾಲ ಮೈದಾನದಲ್ಲಿನ ವಿವಿಧ ಆಕೃತಿಗಳನ್ನು ಪರಿಶೀಲನೆ ನಡೆಸಿದರು. ಬ್ರಹ್ಮಾವರ ಎಸ್ಎಂಎಸ್ ಕಾಲೇಜಿನ ಇತಿಹಾಸ ಮತ್ತು ಪುರಾತತ್ವ ವಿಭಾಗದ ಉಪನ್ಯಾಸಕ ಪ್ರಶಾಂತ್ ಶೆಟ್ಟಿ, ಪುರಾತತ್ವ ಸಂಶೋಧಕ ಸುಭಾಷ್ ನಾಯಕ್ ಉಡುಪಿ, ಶಿರ್ವ ಎಂಎಸ್ಆರ್ಎಸ್ ಕಾಲೇಜಿನ ವಿದ್ಯಾರ್ಥಿಗಳಾದ ಅರುಣ್, ರವೀಂದ್ರ ಮೊದಲಾದವರು ಅಧ್ಯಯನ ತಂಡದಲ್ಲಿದ್ದಾರೆ. ಅಧ್ಯಯನ ನಡೆಸಿದ ತಂಡ ಪ್ರಾಥಮಿಕ ಅನ್ವೇಷಣೆಯ ಮಾಹಿತಿಯ ಪ್ರಕಾರ ಮಾಹಿತಿ ನೀಡಿದ್ದು, ರಾಜೇಶ್ ಮೇನಾಲ ಸೇರಿದಂತೆ ಸ್ಥಳೀಯರು ಪ್ರಮುಖರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ಅರಣ್ಯದೊಳಗೆ ಕಂಡು ಬಂದಿರುವ ಬಾವಿಯನ್ನು ಪರಿಶೀಲನೆ ನಡೆಸಿದ ಅಧ್ಯಯನ ತಂಡ ಈ ಬಾವಿ ವಿಸ್ಮಯಕಾರಿ ರಚನೆಯಂತೆ ಕಂಡು ಬಂದಿದೆ. ಬಾವಿಯ ಸಮೀಪ ಆದಿಮ ಕಲೆಯ ನಿವೇಶನ ಇರುವುದರಿಂದ ಈ ಆದಿಮ ಕಲೆಯ ನಿರ್ಮಾಣರೇ ಈ ಬಾವಿಯನ್ನು ನಿರ್ಮಿಸಬಹುದೆಂದು ಭಾವಿಸಲಾಗಿದೆ. ಇಲ್ಲಿನ ವಿಶಾಲ ಮೈದಾನದಲ್ಲಿ ಕೇವಲ ಸುರುಳಿ ಕೇಂದ್ರ ಬಿಂದು ಹೊಂದಿರುವ ವೃತ್ತಗಳು ಕಂಡು ಬಂದಿದೆ. ಸುರುಳಿಗಳು ನಿರ್ದಿಷ್ಟ ಸಂಖ್ಯೆ ಗುಂಪುಗಳಾಗಿ ಪ್ರತ್ಯೇಕ ಗುಂಪುಗಳಾಗಿ ಮಾಡಿರುವುದು ಕಂಡು ಬಂದಿದೆ. ಸುರುಳಿಗಳು ಖಗೋಳ ವಿಜ್ಞಾನಕ್ಕೆ ಸಂಬಂಧಿಸಿದ ಚಿತ್ರಗಳಂತೆ ಕಂಡು ಬರುತ್ತದೆ. ಅಂದರೆ ನಕ್ಷತ್ರ ಪುಂಜಗಳು ಹಾಗೂ ಸೌರ ವ್ಯೂಹದ ಸಂಕೇತಗಳಾಗಿರಬಹುದು ಎಂದು ಸದ್ಯಕ್ಕೆ ಭಾವಿಸಲಾಗಿದೆ. ಇನ್ನೂ ಹೆಚ್ಚಿನ ಅಧ್ಯಯನ ಅಗತ್ಯವಿದೆ ಎಂದು ಅಧ್ಯಯನ ತಂಡ ತಿಳಿಸಿದ್ದಾರೆ. ಇಲ್ಲಿನ ವಿಸ್ಮಯಕಾರಿ ಬಾವಿ ಹಾಗೂ ಇಲ್ಲಿನ ಆಕೃತಿಗಳು ವಿಸ್ಮಯಕಾರಿಯಾಗಿದ್ದು, ಇಲ್ಲಿನ ಮೈದಾನದಲ್ಲಿ ಕಂಡು ಬಂದಿರುವ ಆಕೃತಿಗಳು ಬಹಳ ಸ್ಪಷ್ಟವಾಗಿ ಲೋಹದ ಕಬ್ಬಿಣದ ಆಯುಧ ಉಪಯೋಗಿಸಿ ಕೆತ್ತಿರುವ ಚಿತ್ರಗಳಾಗಿವೆ. ಮೇದಿನಡ್ಕ ಸಮೀಪದ ಕರಿಯಮೂಲೆ ಇತರ ಪ್ರದೇಶಗಳಲ್ಲಿ ಬೃಹತ್ ಶಿಲಾಯುಗ ಕಾಲದ ಗುಹಾ ಸಮಾಧಿಗಳು ಪತ್ತೆಯಾಗಿವೆ. ಆದ್ದರಿಂದ ಈ ಆದಿಮ ಕಲೆಯ ನಿರ್ಮಾಣರು ಕೂಡ ಸುಮಾರು 3000 ವರ್ಷಗಳ ಪುರಾತನ ಬೃಹತ್ ಶಿಲಾಯುಗ ಕಾಲದ ಚಿತ್ರಗಳಂತೆ ತರ್ಕಿಸಬಹುದಾಗಿದೆ ಎಂದು ಮಾಹಿತಿ ನೀಡಿರುವ ಪ್ರೊಫೆಸರ್ ಮುರುಗೇಸಿ ಅವರು, ಮುಂದಿನ ದಿನಗಳಲ್ಲಿ ಇಲ್ಲಿಗೆ ಮತ್ತೆ ಆಗಮಿಸಿ ಇಲ್ಲಿ ಇದ್ದುಕೊಂಡು ಇಲ್ಲಿನ ಮತ್ತಷ್ಟು ಅಧ್ಯಯನ ನಡೆಸಿ ಮಾಹಿತಿ ನೀಡುತ್ತೇವೆ. ಈ ಮೇಲಿನ ಮಾಹಿತಿ ಸದ್ಯಕ್ಕೆ ಪ್ರಾಥಮಿಕ ಅಧ್ಯಯನದಿಂದ ಸಿಕ್ಕ ಮಾಹಿತಿ ಎಂದು ತಿಳಿಸಿದ್ದಾರೆ.
ಕಬ್ಬಿಣ ಅಂದರೆ ಅದು ಬೃಹತ್. ಹಾಗಾಗಿ ಸದ್ಯದ ಒಂದು
ಹೌದು. ಅಂದ್ರೆ ಒಂದು 5,000.
3,000.
3,000.
3,000 ವರ್ಷದಷ್ಟು ಪ್ರಾಚೀನ.
ಅದು ಕನ್ಫರ್ಮ್ ಆದ್ರೆ, ಆಯುಧ ಅಂತ ಕನ್ಫರ್ಮ್ ಆದ್ರೆ.
ಈಗ ಅದೇ ಫರ್ದರ್ ಸ್ಟಡಿ ಆಗಬೇಕು. ಇದು ಟೆಂಪ್ರವರಿ.
ಕನ್ಫರ್ಮ್ ಇದ್ದ ಅಂಚಿನ ಬೇತೆ ತಿಕ್ಕಿಂಡ, ಕನ್ಫರ್ಮ್ ತಿಕ್ಕಿಂಡ.